गाँव को जाना चलना, ओके ना?
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಬಿಟ್ಟು ಬಿಡದೆ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದ್ದು, ಇದರಿಂದ ಮಹಾರಾಷ್ಟ್ರಕ್ಕೆ ಸಂಪರ್ಕ ಕಲ್ಪಿಸುವ ಕುಡಚಿ ಉಗಾರ ಸೇತುವೆ ಸೋಮವಾರ ತಡರಾತ್ರಿ ಜಲಾವೃತಗೊಂಡಿವೆ. ಮಂಗಳವಾರ ಬೆಳಿಗ್ಗೆ ರಾಯಬಾಗ ತಾಲೂಕಿನ ಸಿದ್ದಾಪುರ, ಖೇಮ್ಲಾಪುರ್, ಸಿರಗೂರ್, ಕುಂಡವಾಡ ನದಿ ಪಾತ್ರದ ಸ್ಥಳಗಳಿಗೆ ಹಾಗೂ ಕುಡಚಿ ಸೇತುವೆಗೆ ಭೇಟಿ ನೀಡಿದ ತಹಸೀಲ್ದಾರ್ ಸುರೇಶ್ ಮುಂಚೆ ನೀರಿನ ಮಟ್ಟ ವೀಕ್ಷಿಸಿದರು. ನಂತರ ಕೃಷ್ಣಾ ನದಿಗೆ ಹಾಗೂ ಪ್ರವಾಹ ಸ್ಥಳಗಳಿಗೆ ಭೇಟಿ ನೀಡಿದ ಹಾರೋಗೇರಿ ವೃತ್ತ ನಿರೀಕ್ಷಕ ರವಿಚಂದ್ರನ್ ಡಿವಿ, ಕೃಷ್ಣಾ ನದಿಗೆ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಈಗಾಗಲೇ ಸೇತುವೆ ಜಲಾವೃತಗೊಂಡಿದ್ದು, ಜನರ ಸುರಕ್ಷತೆಗಾಗಿ ಸಿಬ್ಬಂದಿಯನ್ನು ನೇಮಿಸಲಾಗಿದೆ.
उधर उधर रास्ता है ना? है।
इधर हमें जंगल में से हमें इधर जाओ, उधर निकलते हैं।
वो रिस्क ज्यादा नहीं लेना पड़ेगा।
अभी नहीं, ये जनावर लेके हमें आगे फेंकेंगे।
अभी लोग सब गए।
अभी गए।
क्लोज होता है। अभी क्लोज हुआ है तो तुमको मुश्किल हो जाता है। हाँ, इसलिए।
जनावर आएंगे जरा।
वाले तो बचे हो।
गांव में चिचरी में घर है ना?
ಇನ್ನು ಪ್ರವಾಹ ಕಂಡುಬರುವ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿಯ ಜನರಿಗೆ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳಿಸುವಂತೆ ತಿಳಿಸಿದರು. ಜೊತೆಗೆ ಸಾರ್ವಜನಿಕರು ಸೇತುವೆ ಹತ್ತಿರ ಹೋಗುವುದು, ನದಿಗೆ ನೀರು ನೋಡಲು ಹೋಗುವುದು, ಸೆಲ್ಫಿ ತೆಗೆಯಲು ಹೋಗದಂತೆ ಹಾಗೂ ದೂರದಿಂದ ನದಿ ವೀಕ್ಷಿಸಿ ಸುರಕ್ಷಿತವಾಗಿರಲು ತಿಳಿಸಿದರು. ಈ ಸಂದರ್ಭದಲ್ಲಿ ಕುಡಚಿ ಪಿಎಸ್ಐ ಪ್ರೀತಂ ನಾಯಕ್, ತನಿಖಾ ಪಿಎಸ್ಐ ಖೋತಾ, ಗ್ರಾಮ ಲೆಕ್ಕಾಧಿಕಾರಿ I K Helavar, ASI Annappa Mangasoli, Suresh ಕಲ್ಯಾಣಪುರಕರ, ಸಿಬ್ಬಂದಿಗಳಾದ ಬಾನಪ್ಪ ಖೋತಾ, ಪ್ರಕಾಶ್ ಕವಟ್ಕೊಪ್ಪ, ಚವಾನ್ ಗುಡ್ಡದ ಹಾಗೂ ಇತರರು ಉಪಸ್ಥಿತರಿದ್ದರು.